ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು 7.3 ಆ್ಯಕ್ಟಿವಿಟಿ 7.3ನ ಮಾಡಿದ್ವಿ. ಅದ್ರ ಕಂಟಿನ್ಯೂಯಸ್ ಪಾರ್ಟ್ ಇವತ್ತು. ಸಿ ಆ್ಯಕ್ಟಿವಿಟಿ 7.4. ಅಂದರೆ ಲಾಸ್ಟ್ ಕ್ಲಾಸಲ್ಲಿ ಇಲ್ಲಿ ಪಹೇಲಿದು ಒಂದು ಡೌಟ್ಸ್ ನೋಡಿದ್ವಿ. ಏನು, ಯಾವುದೇ ಒಂದು ವಸ್ತುವಿನ ಮೇಲೆ ಬಲವನ್ನು ಹಾಕಿದ್ರೆ ಅದರ ಒಂದು ಚಲನೆಯ ವೇಗ ಬದಲಾಗುತ್ತಾ ಅಂತ ಒಂದು ಕ್ವಶನ್ ಆಗಿತ್ತು. ನಾವು ಬಲ ಪ್ರಯೋಗ ಮಾಡಿದ್ರೆ ಮಾತ್ರನ ವಸ್ತುವಿನ ವೇಗದಲ್ಲಿ ಬದಲಾವಣೆ ಆಗೋದು, ಅದು ಬೇಗ ಚಲಿಸೋದು. ಬಲ ಪ್ರಯೋಗ ಆಗದೇ ಇದ್ದರೆ ಆ ವಸ್ತು ವೇಗವಾಗಿ ಚಲಿಸಲ್ವಾ, ಅಥವಾ ವಸ್ತುವಿನ ವೇಗ ಬದಲಾಗಲ್ವಾ, ಅಥವಾ ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ, ಒಂದು ಡೌಟ್ ನೋಡೋಣ. ಆಕ್ಟಿವಿಟಿ 7.4 ನೋಡಿ. Take a ball and place it on a level surface as you did in activity 7.3. Activity 7.3ಲಿ ಹೇಗೆ ಒಂದು ರಬ್ಬರ್ ಚೆಂಡನ್ನು ಒಂದು ಮೇಜಿನ ಮೇಲೆ ಇಟ್ಟಿದ್ರಿ, ಸಮತಟ್ಟಾದ ಮೇಲ್ಮೈ ನೆಲದ ಮೇಲೆ, ಅದೇ ರೀತಿ ಇಡಿ. Make a ball move by giving it a push. ಅದೇ ರೀತಿ ತಳ್ಳಿ ಅದನ್ನು, ಆ ಬಾಲನ್ನು ಏನು ಮಾಡಿ ನೀವು ಪುಷ್ ಮಾಡಿ. Now place a ruler in its path as shown in figure 7.8b. In doing so, ಅದು ಹೋಗ್ತಕ್ಕಂತಹ ರೂಲರ್ದು ಪಾತ್, ಆ ದಾರಿಯನ್ನು ಗಮನಿಸಿ. You would apply a force on a moving ball. ಹಾಗೆ ಚಲಿಸುತ್ತಿರುವಂತಹ ಚೆಂಡಿನ ಮೇಲೆ ನೀವು ಬಲ ಪ್ರಯೋಗವನ್ನು ಮಾಡಿ ಮತ್ತೆ ಅದನ್ನು ತಳ್ಳಿ. Does the ball continue to move in the same direction after it strikes the ruler? ನೀವು ಚಲಿಸುತ್ತಿರುತ್ತಲ್ಲ ಆ ಬಾಲ್, ರೂಲರ್ನ ಇಡಿ, ಒಂದು ಸ್ಕೇಲ್, ಒಂದು ಕಬ್ಬಿಣದ ಪಟ್ಟಿನೋ ಅಥವಾ ಮರದ ಪಟ್ಟಿನೋ ಚಲಿಸುತ್ತಿರುವಂತಹ ಆ ಚೆಂಡಿನ ಮಧ್ಯ ಇಡಿ. ಅದು ತನ್ನ ದಿಕ್ಕನ್ನು ಬದಲಾಯಿಸುತ್ತಾ ಅಥವಾ ಮುಂದಕ್ಕೆ ಹೋಗುತ್ತಾ ಅಥವಾ ಅದೇ ಹಾಗೆ ಬರುತ್ತಾ? Obstruct the moving ball by placing the ruler in such a way that it make a different angles to its path. ಅದು ತನ್ನ ದಿಕ್ಕನ್ನು ಏನಾದರೂ ಬದಲಾಯಿಸ್ಕೊಳುತ್ತಾ? ನೋಡಿ, ಇಲ್ಲಿ ಈಗ ಚೆಂಡು ಇಲ್ಲಿ ಬರ್ತಾ ಇದೆ, ಅರ್ಥ ಆಯ್ತಾ? ಇಲ್ಲಿ ನೀವು ಅಡ್ಡಕ್ಕೆ ಸ್ಕೇಲ್ ಇಟ್ಬಿಟ್ರಿ, ಅದು ಎಲ್ಲಿಗೆ ಹೋಗುತ್ತೆ? ಚೆಂಡಿಲ್ಲಿ ಬರ್ತಾ ಇದೆ, ಮುಂದಕ್ಕೆ ಹೋಗೋಕ್ಕಾಗಲ್ಲ. ಅದು ಇಲ್ಲ ಈ ಕಡೆಗೆ ಹೋಗ್ಬೇಕು, ಇಲ್ಲ ಈ ಕಡೆಗೆ ಹೋಗ್ಬೇಕು. ಅದೇ ಇಲ್ಲ ಆಗ್ತಿರೋದು. ಇಲ್ಲಿ ತೋರಿಸ್ತಿದೆಯಲ್ಲ ಚಿತ್ರದಲ್ಲಿ, ಇದೇ ಇದರ ಪಾತ್. ಅಂದರೆ ಅದು ತನ್ನ ದಿಕ್ಕನ್ನು ಬದಲಾಯಿಸ್ಕೊಳುತ್ತಾ, ಅಬ್ಸ್ಟ್ರಕ್ಟ್ ಆಗುತ್ತಾ ಅಥವಾ ಅದರ ದಾರಿ ಪಾತ್ ದಾರಿ ಬದಲಾಗುತ್ತಾ, ಬೇರೆ ಕಡೆಗೆ ಹೋಗುತ್ತಾ ಅಂತ. In each case note your observations about the directions of motion of the ball after it strikes the ruler. ಪದೇ ಪದೇ ಆ ಥರ ಈಗ ಬಾಲ್ ಇಲ್ಲಿ ಚಲಿಸ್ತಾ ಇದೆ, ಇಲ್ಲಿಗೆ ಸ್ಟ್ರೈಕರ್ ಇಟ್ರಿ, ಸ್ಕೇಲ್ ಇಟ್ರಿ, ಅದು ಇಲ್ಲಿಗೆ ಹೋಯ್ತು. ಮತ್ತೆ ಆ ಸ್ಟ್ರೈಕರ್ನ ತಂದು ಇಲ್ಲಿಗಿಡಿ, ಮತ್ತೆ ಅದು ಎಲ್ಲಿಗೆ ಹೋಗುತ್ತೆ? ಆ ಬಾಲು ಇಲ್ಲಿಗೆ ಹೋಗುತ್ತೆ. ಮತ್ತೆ ಸ್ಕೇಲ್ನ ತಂದು ಅಡ್ಡ ಇಡಿ, ಮತ್ತೆ ಅದು ಈ ಕಡೆಗೆ ಹೋಗುತ್ತೆ, ಇಲ್ಲ ಈ ಕಡೆಗೆ ಹೋಗುತ್ತೆ ಅಲ್ಲ. ಈ ಥರ ತನ್ನ ದಿಕ್ಕನ್ನು ಪದೇ ಪದೇ ಅದು ಎಲ್ಲೆಲ್ಲಿ ಹೋಗುತ್ತೆ ಅಲ್ಲಿ ಬದಲಾಯಿಸ್ತಾ ಇರಿ. ಅಲ್ಲಿ ಸ್ಟ್ರೈಕರ್ನ ಇಡ್ತಾ ಹೋಗಿ ಅದು ತನ್ನ ಪಥವನ್ನು, ದಾರಿಯನ್ನು ಹೇಗೆ ಬದಲಾಯಿಸುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ಅಂತೇಳಿ. ಇಲ್ಲಿ ನೋಡಿ, ಎ ಫಸ್ಟ್ ಬಾಲ್ನ a ball set in motion by pushing it along a level surface. ಸಮತಟ್ಟಾದ ಮೇಲ್ಮೈ ಮೇಲೆ ಚೆಂಡನ್ನು ತಳ್ತಾ ಇರೋದು, ಚಲಿಸುತ್ತಿರುವಂತೆ ಮಾಡಿದ್ದಾರೆ, ಹೋಗ್ತಾ ಇದೆ ಇದು, ಅರ್ಥ ಆಯ್ತಾ? ಬಿನಲ್ಲಿ ಏನು ಮಾಡಿದ್ದಾರೆ, the direction of motion of the ball after it strikes the ruler placed in its path. ಅಂದರೆ ತನ್ನ ಪಥದಲ್ಲಿರ್ತಕ್ಕಂಥ ಸ್ಕೇಲ್ಗೆ ಚೆಂಡು ತಗುಲಿದ ನಂತರ ಏನಾಯಿತು, ಚೆಂಡು ತನ್ನ ಚಲನೆಯ ದಿಕ್ಕನ್ನು ಬದಲಾಯಿಸ್ತಾ ಇದೆ. ಆ ಟಚ್ ಆಗಿದ್ರೆ ಸಾಕು, ಸ್ಕೇಲ್ಗೆ ಟಚ್ ಆಗ್ತಿದ್ದಂಗೆ ಚೆಂಡೇನಾಗ್ತಿದೆ, ಇಲ್ಲಿಗೆ ಬರ್ತಕ್ಕಂಥ ಚೆಂಡು ಇಲ್ಲಿಗೆ ಈ ಸೈಡ್ ಬಲಕ್ಕೆ ಅಥವಾ ಎಡಕ್ಕೆ ದಿಕ್ಕನ್ನು ಬದಲಾಯಿಸ್ಕೊಂಡು ಚಲಿಸ್ತಿದೆ. Let us consider some more examples in a game of volleyball player. ಇಲ್ಲಿ ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನ ತಗೊಂಡಿದ್ದಾರೆ. ವಾಲಿಬಾಲ್ ಆಡ್ತಕ್ಕಂತಹ ಆಟಗಾರ ಏನು ಮಾಡ್ತಾನೆ, after push the moving a ball to their team mates to make a winning move. ತನ್ನ ಆಟಗಾರರ ಜೊತೆ ವಾಲಿಬಾಲ್ ಆಡುವಂತಹ ಆಟಗಾರ ಏನು ಮಾಡ್ತಿರ್ತಾನೆ, ಆ ಬಾಲನ್ನು ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈ ಕೊಡೋದು, ಅಥವಾ ಅದು ಪಕ್ಕಕ್ಕೆ ಎಸೆಯೋದು, ಅಥವಾ ಆಪೋಸಿಟ್ ಟೀಮ್ ಇರುತ್ತಾರಲ್ಲ ತಂಡದವರು ಆ ಕಡೆಗೆ ಎಸೆಯೋದು, ಈ ರೀತಿ ತನ್ನ ಚೆಂಡನ್ನು ಬದಲಾಯಿಸ್ತಾ ಇರ್ತಾನೆ. ಈ ರೀತಿ ಬದಲಾಯಿಸೋದ್ರಿಂದ ಅವನೇನು ತನ್ನ ತಂಡವನ್ನು ಗೆಲ್ಲಿಸೋದಕ್ಕೆ ಟ್ರೈ ಮಾಡ್ತಿರ್ತಾನೆ. Sometimes the ball is return to the other side of the court by pushing or smashing it. ಕೆಲವೊಂದ್ಸಲ ಆ ಚೆಂಡನ್ನು ವಾಲಿಬಾಲ್ ಆಟಗಾರ ಏನು ತನ್ನ ತಂಡದಲ್ಲೇ ಇರ್ತಕ್ಕಂಥವ್ರು ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಅದನ್ನು ಕೊಡ್ತಿರ್ತಾನೆ. ಒಂದೊಂದ್ಸಲ ಏನಾಗುತ್ತೆ, ತನ್ನ ಎದುರು ತಂಡದ ಕಡೆಗೂ ಸಹ ಅದು ಪುಷ್ ಮಾಡಿದಾಗ, ತಳ್ಳಿದಾಗ ಹೋಗ್ಬಿಡುತ್ತೆ. ಅಂದರೆ the other side of the court, ತನ್ನ ಎದುರುಗಡೆ ಕೋರ್ಟ್ ಇರುತ್ತಲ್ಲ ಮತ್ತೊಂದು ತಂಡದ ಭಾಗಕ್ಕೆ ಈ ರೀತಿ ಚೆಂಡನ್ನು ಒಬ್ಬರ ಕೈಯಿಂದ ಒಬ್ರಿಗೆ ಚಲಿಸುವಾಗ ಆ ಕಡೆಗೂ ಸಹ ಹೋಗುವಂತಹ ಸಂದರ್ಭಗಳಿರುತ್ತೆ. In cricket a batsman plays his or her shot by applying a force on the ball with the bat. ಅದೇ ರೀತಿ ಕ್ರಿಕೆಟ್ ಆಡ್ತಕ್ಕಂತಹ ಒಂದು ಹುಡುಗ ಅಥವಾ ಹುಡುಗಿ ಇರ್ಬೋದು, ತನ್ನ ಬ್ಯಾಟಿಂದ ಬಾಲ್ನ ಜೋರಾಗಿ ಹೊಡಿತಾರೆ, ಒಳ್ಳೆ ಶಾಟ್ ಹೊಡಿತಾರೆ. ಅವಾಗಲೂ ಏನಾಗುತ್ತೆ, ಆ ಚೆಂಡಿನ ಮೇಲೆ ಅವ್ರು ಬಲವನ್ನು ಹಾಕ್ತಾರೆ ಬ್ಯಾಟ್ನ ಮೂಲಕ ಅಲ್ವಾ. ಬ್ಯಾಟಿಂದ ಬಾಲ್ನ ಬಲವನ್ನು ಕೊಟ್ಟು applying a force on the ball with the bat, ಬ್ಯಾಟ್ನ ಸಹಾಯದಿಂದ ಬ್ಯಾಟಿಂದ ಬಾಲನ್ನು ಹೊಡಿತಾರೆ. Is there any change in the direction of motion of the ball in these cases? ಅವಾಗ ಅದು is there any change in the direction? Direction ಅಂದರೆ ಆ ಬಾಲು ತನ್ನ ದಿಕ್ಕನ್ನು ಬದಲಾಯಿಸಿಕೊಳ್ಳುತ್ತೆ, ಚಲನೆಯ ದಿಕ್ಕನ್ನು. ಅಂದರೆ ಬ್ಯಾಟಿಂದ ಬಾಲ್ನ ಹೊಡೆದ್ರು ಅಂದರೆ ಯಾವಾಗಲೂ ಒಂದೇ ದಿಕ್ಕಿನಲ್ಲಿ ಹೋಗುತ್ತೆ ಯಾವಾಗಲೂ, ಅಥವಾ ಅದು ತನ್ನ ಚಲನೆಯ ದಿಕ್ಕನ್ನು ಬದಲಾಯಿಸ್ಕೊಳ್ಳುತ್ತಾ ಅಂತ ಕೇಳ್ತಿದ್ದಾರೆ.
In all these examples, the speed and the direction of the moving ball change due to the applications of a force. ಈ ಎಲ್ಲ ಉದಾಹರಣೆಗಳಿಂದ ನಮ್ಗೆ ಏನು ತಿಳಿಯುತ್ತೆ? The speed, put a bracket, the speed and the direction, ವೇಗ ಮತ್ತು ಚಲಿಸುತ್ತಿರುವಂಥ ದಿಕ್ಕು, direction of moving a ball, ಚಲಿಸುತ್ತಿರುವ ಚೆಂಡು ಚಲಿಸುತ್ತಿರುವಂಥ ದಿಕ್ಕು ಮತ್ತು ಅದರ ವೇಗ ಏನಾಗುತ್ತೆ? Change due to the application of a force. ಯಾವುದೇ ಒಂದು ಚೆಂಡು ಅಥವಾ ಯಾವುದೇ ಒಂದು ವಸ್ತುವಿನ ಮೇಲೆ ನಾವು ಫೋರ್ಸ್, ಬಲವನ್ನು ಹಾಕಿದ್ರೆ ಏನಾಗುತ್ತದೋ, ಜೋರಾಗಿ ಅದನ್ನು ಒಡೆದ್ವಿ ಅಥವಾ ತಳ್ಳಿದ್ರಿ ಅಂದರೆ ವೇಗ, ಸ್ಪೀಡ್ ಹೆಚ್ಚಾಗುತ್ತೆ ಫಸ್ಟ್ ಆಫ್ ಆಲ್. ಮತ್ತು ಅದರ ದಿಕ್ಕು, ಚಲಿಸುವ ವೇಗವನ್ನು ಹೆಚ್ಚಾಗುತ್ತೆ, ಚಲಿಸುವ ದಿಕ್ಕು ಕೂಡ ಬದಲಾಗುತ್ತೆ. Direction of moving ball change. ಆ ಒಂದೇ ಕಡೆಗೆ ಹೋಗುತ್ತೆ, ಇಲ್ಲ ಬಲಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಎಡಭಾಗಕ್ಕೆ ಹೋಗುತ್ತೆ ಅಂತ ಹೇಳಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಅದು. ನಾವು ಹೊಡೆದೀವಿ, ನಾವು ಹಾಕಿರುವಂಥ ಬಲ ಎಷ್ಟು ಫೋರ್ಸಾಗಿ ಹೊಡೆದಿರ್ತೀವಿ, ಎಷ್ಟು ಬಲವನ್ನು ಪ್ರಯೋಗ ಮಾಡಿ ಬ್ಯಾಟಿಂದ ಬಾಲ್ ಹೊಡಿತೀವಿ, ಅದು ವೇಗವಾಗಿ ಎಷ್ಟು ಸ್ಪೀಡ್ ತನ್ನ ವೇಗವನ್ನು ಹೆಚ್ಚು ಮಾಡಿಕೊಂಡು ಯಾವ ದಿಕ್ಕಿನಲ್ಲಿ ಬೇಕಾದರೂ ಹೋಗ್ಬೋದು, ಅಂದರೆ ತನ್ನ ದಿಕ್ಕನ್ನು ಬದಲಾಯಿಸ್ಕೊಳ್ಬೋದು. Can you give a few more examples of this kind? ಈ ರೀತಿ ನಿಮಗೆ ಗೊತ್ತಿರ್ತಕ್ಕಂತಹ ಕೆಲವೊಂದು ಉದಾಹರಣೆಗಳನ್ನ ನೀವು ಕೊಡ್ತೀರಾ? ಅಂದರೆ ನಾವು ಯಾವ್ದಾದ್ರು ಒಂದು ವಸ್ತುವಿನ ಬಲ ಹಾಕಿದ್ವಿ ಅಂದರೆ ಅದು ತನ್ನ ದಿಕ್ಕನ್ನು ಬದಲಾಯಿಸ್ಕೊಳ್ಳುತ್ತೆ, ವೇಗವನ್ನು ಹೆಚ್ಚು ಮಾಡ್ಕೊಳ್ಳುತ್ತೆ ಅನ್ನೋದಕ್ಕೆ ಉದಾಹರಣೆಯನ್ನು ಕೊಡಿ. ನೀವು ಕೊಡ್ಬೋದು. ಈಗ ನಿಮ್ಮ ಮನೆಯಲ್ಲಿ ಏನು ಮಾಡ್ತಿರ್ತೀರಾ? ಸೀಬೆಹಣ್ಣನ್ನ ಕೀಳ್ತೀರಾ ಅಲ್ವಾ? ಸೀಬೆಹಣ್ಣು ಕೀಳೋದಕ್ಕೆ ಅಥವಾ ಮಾವಿನ ಹಣ್ಣು ಕೀಳೋದಕ್ಕೆ ಕಲ್ಲು ಹೊಡಿತೀರಾ ಮರಕ್ಕೆ. ಆಗ ನೀವು ಎಷ್ಟು ಬಲ ಉಪಯೋಗಿಸಿ ಕಲ್ಲು ಹೊಡಿತೀರಾ, ಆ ಕಲ್ಲು ಯಾವ ಸ್ಪೀಡಲ್ಲಿ ಹೋಗುತ್ತೆ ಅಥವಾ ಯಾವ ದಿಕ್ಕಲ್ಲಿ ಹೋಗುತ್ತೆ, ಅದೊಂದು ಉದಾಹರಣೆ ಅಲ್ವಾ ಆಗುತ್ತೆ. ಅದೇ ರೀತಿ ಪಾಸಿಂಗ್ ಇನ್ the ball, ನಾವು ಒಬ್ಬರಿಂದ ಒಬ್ಬರ ಕೈಗೆ ಬಾಲ್ನ ಪಾಸ್ ಮಾಡ್ತೀವಲ್ಲ, ಅದು ಉದಾಹರಣೆಯನ್ನು ತಗೋದು. ಒಬ್ಬರ ಕೈಯಿಂದ ನಾವು ಜೋರಾಗಿ ಬಾಲ್ನ ಎಸ್ಬಿಟ್ವಿ ಅಂದರೆ ನಮ್ಮ ಪಕ್ಕದಲ್ಲಿ ಹೋಗೋರಿಗೆ ಬದಲು ಇನ್ನೇ ಮೂರನೇವ್ರಿಗೋ ನಾಲ್ಕನೇವ್ರಿಗೋ ಚೆಂಡು ಹೋಗ್ಬಿಡ್ಬೋದು ಅಲ್ವಾ? ಈ ರೀತಿ ನಿಮಗೆ ಗೊತ್ತಿರ್ತಕ್ಕಂಥ ಎರಡು ಉದಾಹರಣೆಗಳನ್ನ ನೀವು ಸಹ ಕೊಡಿ. A change in either the speed of an object ಅಂದರೆ or its direction of motion or both is described as a change in its the states of motion. ಅಂದರೆ ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ನಾವು ಬಲ ಪ್ರಯೋಗವಾದಾಗ ಏನೇನು ಚೇಂಜ್ ಆಗುತ್ತೆ ಅಂತ ತಿಳ್ಕೊಂಡ್ವಿ, ವೇಗ ಚೇಂಜ್ ಆಗುತ್ತೆ, ಅದರ ದಿಕ್ಕನ್ನು, ಚಲನೆಯ ದಿಕ್ಕು ಬದಲಾಗುತ್ತೆ ಅಂತ ತಿಳ್ಕೊಂಡ್ವಿ. ಒಂದ್ಸಲ ಸ್ಪೀಡ್ ವೇಗ ಆಗ್ಬೋದು, ಒಂದ್ಸಲ ಚಲನೆ ದಿಕ್ಕಾಗ್ಬೋದು, ಕೆಲವು ಸಲ ಎರಡೂ ಒಟ್ಟಿಗೆ ಆಗ್ಬೋದು. ಈ ರೀತಿ ಆಗೋದನ್ನ ನಾವು ಒಂದೇ ವರ್ಡಲ್ಲಿ ಏನಂತ ಹೇಳ್ಬೋದು, ಆ ವಸ್ತುವಿನ ಅಂದರೆ ಚಲನೆಯ ಸ್ಥಿತಿ, ಒಂದು ಅದರ ಚಲನೆಯ ಸ್ಥಿತಿಯಲ್ಲಿ ಬದಲಾವಣೆ ಆಗಿದೆ ಅಂತ ತಿಳ್ಕೊಬೋದ ನಾವು. Change in the states of motion. States of motion ಅಂದರೆ ಆ ಚಲನೆಯ ಸ್ಥಿತಿಯಲ್ಲಿ ಉಂಟಾದ ಬದಲಾವಣೆ ಅಂತೇಳಿ ಇದನ್ನು ಕರಿಬೋದ ನಾವು. ಚಲಿಸ್ತಿದೆ, ಅದು ಚಲಿಸ್ಬೇಕಾದ್ರೆ ಏನಾಗ್ತಿದೆ? ವೇಗ ಹೆಚ್ಚಾಗ್ತಿದೆ ಮತ್ತು ದಿಕ್ಕನ್ನು ಬದಲಾಯಿಸ್ತಿದೆ. ಚಲಿಸ್ತಿರ್ಬೇಕಾದ್ರೆ ಇದೆಲ್ಲ ಆಗ್ತಿರೋದು. ಅದಕ್ಕೆ ಏನಾಗ್ತಿದೆ? ಮೋಷನ್ ಅಂದರೆ ಚಲನೆ. ಇದು ಈ ಎರಡೂ ಆಗ್ತಿರೋದನ್ನು ನಾವು ಒಂದೇ ಮಾತಲ್ಲಿ ಏನು ಮಾಡ್ಬೋದು? Change in its states of motion ಅಂತ ಹೇಳ್ಬೋದಾ? ಯಾವುದೇ ಒಂದು ವಸ್ತುವಿನ ಸ್ಥಿತಿ, ಚಲಿಸುತ್ತಿರುವ ವಸ್ತುವಿನ ಸ್ಥಿತಿಯಲ್ಲಾಗ್ತಕ್ಕಂಥ ಬದಲಾವಣೆ ಅಂತೇಳಿ ಕರಿಬೋದು. ಸ್ಟೇಟ್ಸ್ ಆಫ್ ಮೋಷನ್ ಅಂದರೆ ಚಲನೆಯ ಸ್ಥಿತಿಯಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆ. Thus a force may bring a change in the states of motion of an object. ಹಾಗಾದರೆ ಬಲ ಪ್ರಯೋಗವಾಯಿತು ಅಂದರೆ ಎ ಫೋರ್ಸ್ ಮೇ ಬ್ರಿಂಗ್, ಅದ್ರ ಮೇಲೆ ಬಲವನ್ನು ತಗೊಂಡು ಬಂದ್ವಿ ಅಂದರೆ change in the states of motion, ವಸ್ತುವಿನ ಚಲನೆಯ ಸ್ಥಿತಿ ಬದಲಾಗುತ್ತೆ. ವಸ್ತುವಿನ ಚಲನೆಯ ಸ್ಥಿತಿ ಏನಾಗುತ್ತೆ? ಬದಲಾಗುತ್ತೆ ಅಂತೇಳಿ ಹೇಳ್ಬೋದು. Change in the states of an motion of an object. Object ಅಂದರೆ ವಸ್ತುಗಳು, ಗೊತ್ತಾಯ್ತಾ? ಬಲ ಏನು ಮಾಡುತ್ತೆ? ವಸ್ತುವಿನ ಚಲನೆಯ ಸ್ಥಿತಿಯನ್ನು ಬದಲಾಯಿಸುತ್ತೆ ಅಂತ ಅರ್ಥ ಇದು. ಅಂದರೆ ಯಾವುದೇ ವಸ್ತುವಿನ ನಾವು ಬಲ ಪ್ರಯೋಗ ಮಾಡಿದ್ವಿ ಅಂದರೆ ಈ ಬಲ ಏನು ಮಾಡುತ್ತೆ? ವಸ್ತು ಯಾವುದಾದ್ರೂ ವಸ್ತುವಿದೆ ಅದರ ಚಲನೆಯ ಸ್ಥಿತಿಯನ್ನು ಬದಲಾಯಿಸುತ್ತದೆ. ಚಲಿಸುತ್ತಿರುವ ಸ್ಥಿತಿಯನ್ನು ಏನಾಗುತ್ತೆ? ಬದಲಾವಣೆ ಮಾಡುತ್ತೆ ಅಂತೇಳಿ ತಿಳ್ಕೋಬೋದು. See next, state of motion. State of motion ಅಂದರೆ ಚಲನೆಯ ಸ್ಥಿತಿ. ಚಲನೆಯ ಸ್ಥಿತಿ ಹೇಗಿದೆ, ಯಾವ ರೀತಿ ಚಲಿಸ್ತಿದೆ ಅಂತೇಳಿ. The state of motion of an object is described by its speed and direction of motion. ಇಲ್ಲಿ ಮೇಲೆ ಹೇಳಿದೀವಿ, ಚಲನೆಯ ಸ್ಥಿತಿ ಅಂದರೆ ಏನು, ಏನನ್ನು ಒಳಗೊಂಡಿರ್ತದೋ ಅದರ ವೇಗ ಮತ್ತು ಚಲಿಸುವ ದಿಕ್ಕು. Motion of and direction of motion ಅಂದರೆ, ಮೋಷನ್ ಅಂದರೆ ಚಲಿಸೋದು, ಡೈರೆಕ್ಷನ್ ಅಂದರೆ ದಿಕ್ಕು, ಚಲಿಸುವ ದಿಕ್ಕು, ಯಾವ ದಿಕ್ಕಲ್ಲಿ ಹೋಗುತ್ತೆ ಅದು ಮತ್ತು ಎಷ್ಟು ಸ್ಪೀಡಲ್ಲಿ ಹೋಗುತ್ತೆ, ಇವೆರಡನ್ನು ಒಳಗೊಂಡಿರುತ್ತೆ. ಯಾವುದು? ಸ್ಟೇಟ್ ಆಫ್ ಮೋಷನ್, ಚಲನೆಯ ಸ್ಥಿತಿ, ಇವೆರಡನ್ನು ಒಳಗೊಂಡಿರುತ್ತೆ. The state of rest is considered to be the state of zero. ಯಾವುದೇ ಒಂದು ವಸ್ತು ಚಲಿಸ್ತಾ ಇಲ್ಲ, ಸುಮ್ಮನೆ ಅದು ರೆಸ್ಟಲ್ಲಿದೆ ಅಂದರೆ, ನಿಶ್ಚಲ ಸ್ಥಿತಿಯಲ್ಲಿದೆ ಅಂದರೆ ಅದರ ಸ್ಥಿತಿ, ಆ ವಸ್ತುವಿನ ಚಲನೆ ಸ್ಥಿತಿ ಏನಾಗಿರುತ್ತೆ? ಝೀರೋ, ಸೊನ್ನೆ ಆಗಿರುತ್ತಂತೆ. ಚಲಿಸ್ತಾನೆ ಇಲ್ಲ ಅಂದರೆ ಏನಂತ ಹೇಳೋದದು? ಸುಮ್ಮನೆ ಒಂದು ಬಾಲ್ನ ಅಥವಾ ಒಂದು ಡಬ್ಬಿನ ಇಟ್ಟಿದ್ದೀವಿ, ಅದೇನು ಮುಂದಕ್ಕೆ ಹೋಗ್ತಿಲ್ಲ, ಅದ್ರ ಮೇಲೆ ನಾವೇನು ಫೋರ್ಸು ಹಾಕಿಲ್ಲ, ಹಾಗಾದರೆ ಅದರ ಸ್ಥಿತಿ ಏನಾಗಿದೆ? ಅದು ಝೀರೋ, ಸೊನ್ನೆ ಆಗಿದೆ ಅಂತೇಳಿ. ಝೀರೋ ಸ್ಪೀಡ್, ಅದರ ವೇಗ, ಆ ವಸ್ತುವಿನ ವೇಗ ಏನಾಗಿರುತ್ತೆ? ಸ್ಟೇಟ್ ಆಫ್ ಝೀರೋ ಸ್ಪೀಡ್. ಅರ್ಥ ಆಯ್ತಾ? ವಸ್ತುವಿನ ಚಲನೆಯ ಸ್ಥಿತಿ ಏನಾಗಿರುತ್ತೆ? ಸೊನ್ನೆ ಆಗಿರುತ್ತೆ. ಅದೇನು ಚಲಿಸ್ತಾ ಇಲ್ವಲ್ಲ, ಅದಕ್ಕೆ ಅದರ ಚಲನೆಯ ಸ್ಥಿತಿ zero. An object may be at rest or in motion. ಯಾವುದಾದ್ರೂ ಒಂದು ವಸ್ತು ರೆಸ್ಟಲ್ಲಿರಲಿ, ಸುಮ್ಮನೆ ನಿಶ್ಚಲ ಸ್ಥಿತಿಯಲ್ಲಿರಲಿ ಅಥವಾ ಮೋಷನ್, ಚಲನೆಯಲ್ಲಿರಲಿ, ಮೂವಿಂಗ್ ಆಗ್ತಾ ಇರಲಿ, both are its states of motion. ಅದು ಚಲಿಸ್ತಿರಲಿ, ಚಲಿಸದೇ ಇರಲಿ, ಆ ಒಟ್ಟಾರೆಯಾಗಿ ನಾವು ಅದನ್ನು ಏನಂತ ಕರಿಬೋದು? ಅದು ಒಂದು ಚಲನೆಯ ಸ್ಥಿತಿ, ಸ್ಟೇಟ್ ಆಫ್ ಮೋಷನ್ ಅಂತೇಳಿ ಎರಡನ್ನು ನಾವು ಕನ್ಸಿಡರ್ ಮಾಡ್ತೀವಿ.
ಅರ್ಥ ಆಯ್ತಾ? Does it mean that the application of force would always results in change in the states of motion of an object? Let us find out. ಹಾಗಾದರೆ ಯಾವ ಸಂದರ್ಭದಲ್ಲಿ ಡಸ್ it mean, ಇದರ ಅರ್ಥ ಏನಾಯ್ತು ನಮಗೀಗ? ಎ ಫೋರ್ಸ್, ಒತ್ತಡ, ಸಾರಿ ಬಲ, ವುಡ್ ಆಲ್ವೇಸ್ ರಿಸಲ್ಟ್ ಯಾವಾಗ್ಲೂ change the state of motion. ಹಾಗಾದರೆ ನಾವು ಯಾವ್ದಾದ್ರು ಒಂದು ವಸ್ತುವಿನ ಬಲ ಹಾಕಿದ್ವಿ ಅಂದರೆ ಅದು ಯಾವಾಗಲೂ ತನ್ನ ದಿಕ್ಕನ್ನು ಬದಲಾಯಿಸ್ಕೊಳ್ಳುತ್ತೆ, ಚಲಿಸುವ ದಿಕ್ಕನ್ನು ಮತ್ತು ವೇಗವನ್ನು ಹೆಚ್ಚು ಮಾಡ್ಕೋತಾನೆ ಇರುತ್ತಾ, ಇನ್ನೇನು ಚೇಂಜಸ್ ಆಗಲ್ವಾ? ಯಾವ್ದಾದ್ರು ಒಂದು ವಸ್ತುವಿನಲ್ಲಿ ಈಗ ಒಂದು ರಬ್ಬರ್ ಬಾಲ್ ಮೇಲೆ ನಾವು ಅದನ್ನು ಪ್ರೆಸ್ ಮಾಡಿದ್ವಿ, ಅದ್ರ ಮೇಲೆ ಬಲ ಹಾಕಿದ್ವಿ, ಕೈಯಿಂದ ಒತ್ತಿದ್ವಿ ಅದನ್ನು, ಅಥವಾ ಅದನ್ನು ತಳ್ಳಿದ್ವಿ, ಅದು ವೇಗವಾಗಿ ಮುಂದಕ್ಕೆ ಹೋಗೋದು ಮತ್ತು ಅದು ದಿಕ್ಕನ್ನು ಬದಲಾಯಿಸ್ಕೊಳ್ಳೋದಿಲ್ಲ, ಬಲಕ್ಕೆ ಹೋಗೋದು ಎಡಕ್ಕೆ ಹೋಗೋದು, ಅಷ್ಟೇನೇ ಆಗೋದು ವಸ್ತುವಿನ ಸ್ಥಿತಿ, ಅಷ್ಟೇನಾ ವಸ್ತುವಿನ ಸ್ಥಿತಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲ. It is common experience that many a time applications of force does not results in change in the states of motion. ಇದು ಸಾಮಾನ್ಯವಾಗಿ ನಮಗೆಲ್ರಿಗೂ ತಿಳಿದಿರ್ತಕ್ಕಂತಹ, ಗೊತ್ತಿರ್ತಕ್ಕಂತಹ ಒಂದು ಏನು ಸ್ಥಿತಿಗಳು, ಒಂದು ವಸ್ತುವಿನಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆ ಈ ರೀತಿ ಇರುತ್ತೆ. ವಸ್ತುವಿನ ಸ್ಥಿತಿಯಲ್ಲಿ ಯಾವ್ಯಾವ ರೀತಿ ಚಲನೆಯ ಸ್ಥಿತಿಯಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅನ್ನೋದು ಇದು ಒಂದು ನಮಗೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂತಹ ಉತ್ತರ. ಆದರೆ ಫಾರ್ ಎಕ್ಸಾಂಪಲ್, ಆದರೆ ಇದಲ್ಲ, it does not result, ಇದೇ ಅಲ್ಲ final. A heavy box may not move at all even if you apply a maximum force that you can exert. ನಾವು ಆ ರೀತಿ ಅಂದ್ಕೊಳ್ಳೋಕೆ ಹೋದರೆ ನಾವು ಯಾವ ವಸ್ತುವಿನ ಮೇಲೆ ಹೆಚ್ಚು ಬಲ ಪ್ರಯೋಗ ಮಾಡ್ತೀವಿ ಅದು ಮುಂದಕ್ಕೆ ಹೋಗ್ಬಿಡುತ್ತೆ ಅಥವಾ ದಿಕ್ಕನ್ನು ಬದಲಾಯಿಸ್ಕೊಂಡ್ಬಿಡುತ್ತೆ ಅಂತ ನಾವು ಇಲ್ಲಿವರೆಗೂ ಈಗ ಹೇಳ್ತಾನೇ ಇದ್ದೀನಿ 7.4 ಆ್ಯಕ್ಟಿವಿಟಿನೆಲ್ಲ. ಅದೇ ಸತ್ಯ ಆದರೆ ನಾವು ಹಿಂದಿನ ಎಕ್ಸಾಂಪಲ್ ನೋಡಿದ್ವಲ್ಲ, ಏನು ಹೆವಿ ಬಾಕ್ಸು, ಒಂದು ಭಾರವಾದ ಪೆಟ್ಟಿಗೆ ಅಥವಾ table may not move at all even apply the maximum force. ಯಾಕೆ ಮತ್ತೆ ನಮ್ಮ ಎಲ್ಲ ಬಲವನ್ನು ಆ ಭಾರವಾದ ಪೆಟ್ಟಿಗೆ ಮೇಲೆ ಹಾಕಿದ್ರೆ ಅದು ಚಲಿಸ್ಲೂ ಇಲ್ಲ, ಮುಂದಕ್ಕೂ ಹೋಗಲಿಲ್ಲ, ದಿಕ್ಕನ್ನು ಬದಲಾಯಿಸಲಿಲ್ಲ. ಮತ್ತೆ ಹಾಗಾದರೆ ಬರೀ ಫೋರ್ಸನ್ನ ಅಂದರೆ ಬಲವನ್ನು ಪ್ರಯೋಗ ಮಾಡೋದ್ರಿಂದ ಯಾವುದೇ ಒಂದು ವಸ್ತುವಿನ ಚಲನೆಯ ದಿಕ್ಕಾಗಲಿ ಅಥವಾ ಅದರ ವೇಗ ಆಗಲಿ ಯಾವಾಗಲೂ ಬದಲಾಗೋದಿಲ್ಲ. ಅಂದರೆ ಬದಲಾಗೋದಿಲ್ಲ ಅಂದರೆ ಯಾವಾಗಲೂ ಅದನ್ನೇ ಡಿಪೆಂಡ್ ಆಗಿರಲ್ಲ. ಯಾವಾಗಲೂ ಒಂದು ವಸ್ತುವಿನ ಮೇಲೆ ನಾವು ಬಲ ಪ್ರಯೋಗ ಮಾಡಿದ್ವಿ ಅಂದರೆ ಅದು ಮುಂದಕ್ಕೆ ಹೋಗ್ಬಿಡುತ್ತೆ ಅಥವಾ ಅದು ದಿಕ್ಕನ್ನು ಬದಲಾಯಿಸುತ್ತೆ ಅನ್ನೋದು ಸುಳ್ಳು. ಆ ಥರ ಆಗಿದ್ರೆ ಆ ಭಾರವಾದಂತಹ ಪೆಟ್ಟಿಗೆ ಏನಾಗಿತ್ತು, ಮುಂದಕ್ಕೆ ಹೋಗ್ಬೇಕಿತ್ತು ನಮ್ಮೆಲ್ಲ ಬಲವನ್ನು ಹಾಕಿದ ತಕ್ಷಣ, ಬಟ್ ಅದು ಹೋಗಲಿಲ್ಲ ಅಲ್ವಾ? Again, no effects of force is observed when you try to push a wall. ಅದೇ ರೀತಿ ಒಂದು ಗೋಡೆಯನ್ನು ತಳ್ತೀವಿ ನಾವು, ಗೋಡೆಯನ್ನು ತಳ್ಳೋಣ, ನಮ್ಮ ಮನೆಯಲ್ಲಿರ್ತಕ್ಕಂತಹ ವಾಲ್ ಅಂದರೆ ಗೋಡೆ, ನಮ್ಮೆಲ್ಲ ಬಲ ಪ್ರಯೋಗ ಮಾಡಿ ಅದನ್ನು ತಳ್ಳೋಣ, ಮುಂದಕ್ಕೆ ಹೋಗುತ್ತಾ ಅದು ಅಥವಾ ಪಕ್ಕಕ್ಕೆ ಸರ್ಕೊಳ್ಳುತ್ತಾ? ನೋ.
ಇನ್ನೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ ಈ ರೀತಿ. ನೋ ಎಫೆಕ್ಟ್ಸ್, ಯಾವುದೇ ರೀತಿ ಬದಲಾವಣೆ ಆಗಲ್ಲ. ಅಲ್ಲೂ ನಾವು ಬಲ ಪ್ರಯೋಗ ಮಾಡ್ತಿದ್ದೀವಲ್ಲ, ಮತ್ತು ಅದು ಮುಂದಕ್ಕೂ ಹೋಗ್ತಿಲ್ಲ, ವೇಗನೂ ಹೆಚ್ಚಾಗ್ತಿಲ್ಲ, ಸ್ಪೀಡು ಪಕ್ಕಕ್ಕೂ ಬರ್ತಿಲ್ಲ, ದಿಕ್ಕನ್ನು ಬದಲಾಯಿಸ್ತಾ ಇಲ್ಲ ಅಲ್ವಾ? ಸೊ ಅಲ್ಲಿಗೇನರ್ಥ? Always force is not, all objects cannot consider the speed and direction of motion from the applied on the force. ಯಾವುದೇ ಒಂದು ವಸ್ತುವಿನ ಮೇಲೆ ಬಲವನ್ನು ಹಾಕಿದ ತಕ್ಷಣಕ್ಕೆ ಅದರ ವೇಗ ಹೆಚ್ಚಾಗೋದಾಗಲಿ ಅಥವಾ ಅದರ ದಿಕ್ಕನ್ನು ಬದಲಾಯಿಸ್ಕೊಳ್ಳೋದು ಎಲ್ಲ ವಸ್ತುಗಳಲ್ಲೂ ನಡೆಯೋದಿಲ್ಲ. ಅರ್ಥ ಆಯ್ತಲ್ವಾ? ಓಕೆ, ಇಷ್ಟಿರಲಿ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಹಾಕಿ. ನೆಕ್ಸ್ಟ್ ಕ್ಲಾಸಲ್ಲಿ 7.5 ಮಾಡ್ತೀನಿ. ಇನ್ನೂ ಎಕ್ಸ್ಪ್ಲನೇಷನ್ ಬೇಕು, ಇನ್ನೂ ಅರ್ಥ ಆಗ್ತಿಲ್ಲ, ಇನ್ನೂ ಚೆನ್ನಾಗಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಮತ್ತು ಕಂಟಿನ್ಯೂಸ್ ವೀಡಿಯೋಸ್ ಬೇಕು ಅಂದರೆ ಪ್ಲೇಲಿಸ್ಟ್ನ ಒಂದ್ಸಲ ಚೆಕ್ ಮಾಡಿ. ನೆಕ್ಸ್ಟ್ ಹಾಕುವಂಥ ವೀಡಿಯೋಸ್ಗಳು ನಿಮಗೆ ಈಸಿಯಾಗಿ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ಆದರೆ ನೀವು ಈಸಿಯಾಗಿ ನಾನು ಹಾಕುವಂಥ ಎಲ್ಲ ಕಂಟಿನ್ಯೂಸ್ ನೆಕ್ಸ್ಟ್ ಏನು ವೀಡಿಯೋಸ್ ಹಾಕ್ತೀನಿ ಅದೆಲ್ಲ ಸಿಗುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is states of motion? What are the two changes in the state of motion? ಏನು ಚೇಂಜಸ್ ಆಗುತ್ತೆ ಸ್ಟೇಟ್ಸ್ ಆಫ್ ಮೋಷನಲ್ಲಿ? Give two examples of states of motion. ಎರಡು ಉದಾಹರಣೆಗಳನ್ನ ಕೊಡಿ ಸ್ಟೇಟ್ಸ್ ಆಫ್ ಮೋಷನ್ಗೆ. ಅದೇ ಥರ ಇನ್ನೆರಡು ಉದಾಹರಣೆಗಳನ್ನ ಕೊಡಿ. ಇಲ್ಲಿ ಲಾಸ್ಟಲ್ಲಿ ಇವಾಗ ಹೇಳಿದ್ವಲ್ಲ common experience. Change, give two example. Always results the change in the states of motion of an object. ಯಾವಾಗಲೂ ಬಲಪ್ರಯೋಗ ಮಾಡೋದ್ರಿಂದ ವಸ್ತುವಿನ ಸ್ಥಿತಿ ಬದಲಾಗುತ್ತಾ ಅನ್ನೋದಕ್ಕೆ ಎರಡು ಉದಾಹರಣೆಗಳನ್ನ ಕೊಡಿ. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ 7.5 ಮಾಡ್ತೀನಿ. Okay, thank you.